Hi guys, ನಾನು ದೀಕ್ಷಿತ್ ಫ್ರಮ್ Dee Autos. ನನ್ನ ಹಿಂದೆ ಇದೆ ಇವತ್ತು ಈ VSTಯ 18.5 HPಯ mini tractor. So ಬನ್ನಿ ಇದರದ್ದು ಫುಲ್ ಡೀಟೇಲ್ಸ್ ತಿಳ್ಕೊಳ್ಳೋಣ. ಆ್ಯಂಡ್ ನೀವು ಅದರಿಂದನೇ ನೋಡ್ತಾ ಇರ್ಬೋದು ಒಂದು ಮಿನಿ ಟ್ರೈಲರ್ ಕೂಡ ಇದೆ. ಸೊ ಬನ್ನಿ ಎರಡದು ಡೀಟೇಲ್ಸ್ ಕಂಪ್ಲೀಟಾಗಿ ತಿಳ್ಕೊಳ್ಳೋಣ. ಅದು ನೇಮ್ ಬಂದು ಮಿಟ್ಸುಬಿಶಿ ಶಕ್ತಿ MT 180D ಅಂತ. ಸೊ ಬನ್ನಿ ಇದ್ರದ್ದು ಫುಲ್ ಸ್ಪೆಸಿಫಿಕೇಷನ್ಸ್ ತಿಳ್ಕೊಳ್ಳೋಣ. ಅಲ್ಲಿವರೆಗೂ ನೀವೇನಾದ್ರು ನಮ್ಮ ಚಾನಲ್ಗೆ ಫಸ್ಟ್ ಟೈಮ್ ಬರೋದಾಗಿದ್ದರೆ ಈ ಕೂಡಲೇ ನಮ್ಮ ಚಾನಲ್ನ subscribe ಮಾಡಿ, ಮತ್ತು ಪಕ್ಕದಲ್ಲಿ ಬರೋ ಬೆಲ್ಲೈಕನ್ನು ನೋಟಿಫೈ ಮಾಡಿ, ಸೊ that ನಾನು ಹಾಕೋ ಪ್ರತಿಯೊಂದು ವೀಡಿಯೋನೂ ನಿಮಗೆ ಫಸ್ಟೇ ನೋಟಿಫೈ ಆಗುತ್ತೆ. ಸೊ ನೀವು ನೋಡಿದ್ರೆ ಅಂದ್ಕೊಂಡಿದ್ದೀನಿ ಸೈಡ್ ಮತ್ತು ಔಟರ್ ಲುಕ್ ಹೇಗೆ ಕಾಣಿಸ್ತಾ ಇದೆ ಅಂತ. ಸೊ ಫಸ್ಟು ಮೀಟ್ರ್ ಬೋರ್ಡ್ ಕಡೆ ಬಂದ್ಬಿಡೋಣ. ಸೊ ಕೀ ಬಂದು ಈ ಸೈಡ್ ಕೊಟ್ಟಿದ್ದಾರೆ. ಸೊ ಕೀನ ಆನ್ ಮಾಡ್ತಿದ್ದಂಗೆ ನಿಮಗೆ ಇಲ್ಲಿ ಬ್ಯಾಟ್ರಿ ಇಂಡಿಕೇಷನ್ ಮತ್ತು ಕೀ ಸ್ಟಾರ್ಟ್. ಇದು ಬಂದು ಒಂಚೂರು ಮ್ಯಾನ್ಯುಯಲ್ ಇದೆ, ಏನು ಎಲೆಕ್ಟ್ರಾನಿಕ್ಸ್ ಅಂಥದ್ದಿಲ್ಲ. ಇಲ್ಲಿ VST logo ಕೊಟ್ಟಿದ್ದಾರೆ, ಇಲ್ಲಿ ಡೀಸೆಲ್ ಇಂಡಿಕೇಷನ್ ಕೊಟ್ಟಿದ್ದಾರೆ, ಇಲ್ಲಿ ಸ್ಪೀಡ್ ಮತ್ತು ಇಲ್ಲಿ ಎಷ್ಟು ಹವರ್ ಇದು tractor ರನ್ ಆಗಿದೆ ಅಂತ ತೋರಿಸುತ್ತೆ, ಮತ್ತು ಇದು ಹೀಟ್ ಎಷ್ಟಾಗಿದೆ ಅನ್ನೋದು ಇಲ್ಲಿ ತೋರಿಸುತ್ತೆ. ಸೊ ನನ್ನ tractor ಬಂದು 71.6 ಅವರ್ಸ್ ಓಡಿದೆ, ಅಂದರೆ 71 ಗಂಟೆ. ಸೊ 71 ಗಂಟೆಯಲ್ಲಿ ಫಸ್ಟು ಸರ್ವೀಸು 50 to 60 ಅವರ್ಸ್ಗೆ ಮಾಡಿಸ್ಬೇಕು, ಅದು ನಾನು ಮಾಡಿಸಾಗಿದೆ. ಇದು ಸೆಕೆಂಡ್ ಸರ್ವೀಸ್ ಬಂದು 160 ಅವರ್ಸ್ಗೆ ಹೇಳಿದ್ದಾರೆ. ಸೊ ಸರ್ವೀಸ್ ವಿಷಯದಲ್ಲಿ ಬರೋದಾದರೆ ನಿಮಗೆ ಸರ್ವೀಸ್ ಕಾಸ್ಟ್ ಬಂದು ಮೇಯ್ನಾಗಿ ಆಯಿಲ್ದು ಸರ್ವೀಸು ಜಾಸ್ತಿ ಬರುತ್ತೆ ರೇಟ್ಸು, ಅದಂದರೆ ಇದರಲ್ಲಿ ಮೈನಸ್ ಪಾಯಿಂಟು. ಅದು ಬಿಟ್ಟರೆ ಇಲ್ಲಿ ಒಂದಷ್ಟು ಎಕ್ಸ್ಟ್ರಾ ಫಿಟ್ಟಿಂಗ್ಸ್ ನಾವು ಹಾಕ್ಸಿದ್ದೀವಿ. ಮುಂದೆ ನೀವು ನೋಡ್ತಾ ಇರ್ಬೋದು, ಇಲ್ಲಿ ಒಂದು ಎಕ್ಸ್ಟ್ರಾ ಬಂಪರ್ ಕೂಡ ಕೊಡಿಸಿದ್ದೀವಿ. ಕಂಪ್ನಿಯಿಂದ ಬರಬೇಕಾದ್ರೆ ಇಲ್ಲಿಗೆ ಲಾಸ್ಟ್ ಬರುತ್ತೆ, ಮತ್ತು ಇದು ಎಕ್ಸ್ಟ್ರಾ ಬಂಪರ್ ವೆಯ್ಟ್ ಇರಲಿ ಅನ್ನೋದೊಂದು ಕಾರಣಕ್ಕೆ. TVS ಅವ್ರದ್ದು ಸ್ಮಾಲ್ ವೀಲ್ಸ್ ಕೊಡ್ತಾ ಇದ್ದಾರೆ. ಮತ್ತು ಗ್ರೌಂಡ್ ಕ್ಲಿಯರೆನ್ಸ್ ಬಂದು 195 mm ಇದೆ. ಮತ್ತು ಬ್ಯಾಕ್ ಸೆಕ್ಷನ್ ಟೈರ್ ಬಂದು ಅದು ಕೂಡ 18.12 ಇಂಚಸ್ ಇದೆ. ಇದು ಬಂದು TVS tyres ಅವ್ರದ್ದೇ, ಎರಡೂ ಕೂಡ ಟ್ಯೂಬ್ಲೆಸ್ ಟೈರ್ಸೇ. ಇಲ್ಲಿ ಸೈಲೆನ್ಸರ್ ಪೈಪ್ ಕೊಟ್ಟಿದ್ದಾರೆ. ಇಂಜಿನಿನ ಒಳಗೆ ಸೈಡ್ ನೋಡೋದಾದರೆ, ಸೊ ಇದನ್ನು ರಿಮೂವ್ ಮಾಡ್ತಿದ್ದಂಗೆ ಇದು ಈ ಥರ ರಿಮೂವ್ ಆಗುತ್ತೆ. ಮುಂದೆ ನೀವು ನೋಡ್ತಾ ಇರ್ಬೋದು ಹಾರನ್ ಮತ್ತು ಹೆಡ್ಲೈಟ್ಸ್ ಇದೆ. ಇದು ಬಂದು 3 ಸಿಲಿಂಡರ್ಸ್ ಇಂಜಿನ್ ಆಗಿದ್ದು, ಮತ್ತು ಇಲ್ಲಿ ಒಂದು ಫ್ಯಾನ್ ಇದೆ. ಅದು ಬಿಟ್ಟರೆ ಇಲ್ಲಿ ಕೂಲೆಂಟ್ ಇದೆ, ಇದು ವಾಟರ್ ಹಾಕ್ಬೋದು, ಕೂಲೆಂಟ್ ಆಯಿಲಾರು ಹಾಕ್ಬೋದು. ಅದು ಬಿಟ್ಟರೆ ಇಲ್ಲೊಂದು ಬ್ಯಾಟ್ರಿ ಕೊಟ್ಟಿದ್ದಾರೆ. ಮತ್ತು ಇಲ್ಲಿ ಏರ್ ಫಿಲ್ಟರ್ ಪೈಪ್ ಕೂಡ ಕೊಟ್ಟಿದ್ದಾರೆ. ಒಂದು ಸಣ್ಣ ಮಿರರ್. ಮತ್ತು ಡೀಸೆಲ್ ಕೆಪಾಸಿಟಿ ಬಂದು 18 ಲೀಟರ್ಸ್ ಟ್ಯಾಂಕ್ ಕೆಪಾಸಿಟಿ ಇದೆ. ಸ್ಟೇರಿಂಗ್ ಬಂದು ಮ್ಯಾನ್ಯುಯಲ್ ಟೈಪು, ಇದಕ್ಕೆ ನಿಮ್ಗೆ ಯಾವುದೇ ಥರ ಪವರ್ ಸ್ಟೇರಿಂಗ್ ಬರೋದಿಲ್ಲ. ಆ್ಯಂಡ್ ಈ ಸೈಡ್ ಬಂದರೆ ರೈಟ್ ಇಂಡಿಕೇಟರ್ ನೋಡ್ತಾ ಇರ್ಬೋದು. ಆ್ಯಂಡ್ ಈ ಸೈಡ್ ಬಂದರೆ ಲೆಫ್ಟ್ ಇಂಡಿಕೇಟರ್ಸ್ ಬರುತ್ತೆ. ಆ್ಯಂಡ್ ನೀವು ಸೆಂಟರ್ಗೆ ಹಾಕಿದ್ರಿ ಅಂದರೆ ನಿಮಗೆ ನೀವು ನೋಡ್ತಾ ಇರ್ಬೋದು ಹಿಂದೆಯಿಂದ 2 ವೇ ಪಾರ್ಕಿಂಗ್ ಇಂಡಿಕೇಟರ್ಸ್ ನೀವು ನೋಡ್ತಾ ಇರ್ಬೋದು. ಮತ್ತು ಸೀಟ್ ಹಿಂದೆ ಬರೋದಾದರೆ ಟ್ರಯಾಂಗಲ್ ಶೇಪ್ದು ಒಂದು ಬೋರ್ಡ್ ಹಾಕಿದ್ದಾರೆ. It indicates ಏನಾದ್ರು ಇದೆ ಇಲ್ಲಿ ಅಂತ. ಅದು ಬಿಟ್ಟರೆ ಇಲ್ಲೊಂದು ಗ್ರ್ಯಾಬ್ ಹ್ಯಾಂಡಲ್ ಕೊಟ್ಟಿದ್ದಾರೆ. ಸೊ ಮೇಯ್ನಾಗಿ ಇದು ಇಂಜಿನ್ನ ಆಫ್ ಮಾಡೋಂಥದ್ದು. ಇಲ್ಲಿ ನೀವು ಎಕ್ಸ್ಟ್ರಾ ಏನಾದ್ರು ಹಾಕ್ಸ್ಕೋಬೋದು. ಇದು ಬಂದು ಪ್ರೆಸ್ ಮಾಡಿದ್ರೆ ಹಾರನ್ ಬರುತ್ತೆ. ಅದು ಬಿಟ್ಟರೆ ಇಂಡಿಕೇಟರ್ಸ್, ಲೈಟ್ಸ್ ಎಲ್ಲ ಇಲ್ಲಿ ಬರುತ್ತೆ. ಇದು ಬಂದು ಕೈ ಎಕ್ಸ್ಲೇಟರ್ ಅಂತ ಕರೀತಾರೆ. ಸೊ ಹ್ಯಾಂಡ್, ಸೊ ಮುಂದೆ ಹೋದರೆ ಫಾಸ್ಟು, ಹಿಂದೆ ಬಂದರೆ ಸ್ಲೋ. ನೋಡ್ತಾ ಇರ್ಬೋದು, ನಮ್ಮ ನಾಯಿ ಕೂಡ ಅಲ್ಲಿದೆ, ರೂಬಿ. ಆ್ಯಂಡ್ ಇದು ಬಂದು ಮಿರರ್ ಕೊಟ್ಟಿದ್ದಾರೆ. ಸೊ ಇಲ್ಲಿ ಬಂದರೆ 4 ವೀಲ್ ಡ್ರೈವ್ ಬರ್ತಾ ಇದೆ ಆ್ಯಂಡ್ 2 ವೀಲ್ ಡ್ರೈವ್ ಬರ್ತಾ ಇದೆ. ಸೊ ನಿಮ್ಗೆ ಯಾವುದು ಬೇಕು ಅದನ್ನು ಹಾಕ್ಕೊಳ್ಬೋದು. ಸೊ ನೀವು ಇಲ್ಲಿ ರೋಡಲ್ಲಿ ಹೋಗ್ತಿದ್ದೀರಾ ಅಂದರೆ 2 ವೀಲ್ ಡ್ರೈವ್ ಯೂಸ್ ಮಾಡಿ. ಸೊ ಡ್ರೈ ಲ್ಯಾಂಡ್ ವೆಟ್ ಲ್ಯಾಂಡಲ್ಲಿ ಹೋಗ್ತಿದ್ದೀರಾ ಅಂದರೆ 4 ವೀಲ್ ಡ್ರೈವ್ ಯೂಸ್ ಮಾಡಿ. ಅದು ಬಿಟ್ಟರೆ ಇಲ್ಲಿ ಹಿಂದೆ ಬ್ರೇಕ್ಸ್ ಬರ್ತಾ ಇದೆ. ಈ ಬ್ರೇಕ್ಸ್ ಕೂಡ ನೀವು ಅಡ್ಜಸ್ಟ್ ಮಾಡ್ಕೋಬೋದು, ಸಿಂಗಲ್ಲು ಡಬಲ್ ಅಂತ. ಒಂದು ಸೈಡ್ ಇದು ಪ್ರೆಸ್ ಮಾಡಿ, ಇನ್ನೊಂದು ಸೈಡ್ ಇದು ಪ್ರೆಸ್ ಮಾಡ್ಬೋದು. ಅದು ನೀವು ಡ್ರೈ ಲ್ಯಾಂಡ್ ಮತ್ತು ವೆಟ್ ಲ್ಯಾಂಡಲ್ಲಿ ಹೊಡಿಬೇಕಾದ್ರೆ ನಿಮಗೆ ಗೊತ್ತಾಗುತ್ತೆ. ಸೊ ಎರಡು ಬ್ರೇಕ್ಸ್ ಯೂಸ್ ಮಾಡಬೇಕಂದ್ರೆ ಈ ಥರ ಬರುತ್ತೆ. ಸೊ ಇಲ್ಲಿ ಪಾರ್ಕಿಂಗ್ ಬ್ರೇಕ್ ಕೂಡ ಬರುತ್ತೆ ಇದು. ಸೊ ಬ್ರೇಕ್ನ ಒಂದು ಸತಿ ಪ್ರೆಸ್ ಮಾಡಿ, ಈ ಥರ ಹಾಕಿದ್ರಿ ಅಂದರೆ ಸೊ ಬ್ರೇಕ್ ಹ್ಯಾಂಡ್ ಬ್ರೇಕ್ಸ್ ಥರ, ಪಾರ್ಕಿಂಗ್ ಬ್ರೇಕ್ಸ್ ಥರ ಯೂಸ್ ಆಗುತ್ತೆ. ಬೇಡ ಅಂತ ಇದ್ದರೆ ಈ ಥರ ಪ್ರೆಸ್ ಮಾಡಿದ್ರೆ ಬ್ರೇಕ್ ಹೋಗುತ್ತೆ. ಇದು ಬಂದು ಎಕ್ಸ್ಲೀಟ್ರ್ ಆಗುತ್ತೆ. ಸೊ ಎಕ್ಸ್ಲೀಟ್ರು ಇಲ್ಲೊಂದಿದೆ, ಇಲ್ಲೊಂದಿದೆ. ಸೊ ಜಾಸ್ತಿ ನೀವು ಅದನ್ನೇ ಯೂಸ್ ಮಾಡಬೇಕು ರೋಡಲ್ಲಿ ಹೋಗಬೇಕಂದ್ರೆ. ಸೊ ಈ ಸೈಡ್ ಬರೋದಾದರೆ ನಿಮಗೆ ಇಲ್ಲಿ ಗೇರ್ಸ್ ಕೊಟ್ಟಿದ್ದಾರೆ. ಇಲ್ಲಿ low hand, neutral, high hand ಅಂತ. ಸೊ ಗಾಡಿ ಸ್ಟಾರ್ಟ್ ಮಾಡೋದಕ್ಕೂ ಮುಂಚೆ ನ್ಯೂಟ್ರಲಲ್ಲಿ ಇರಬೇಕು. ಆಮೇಲೆ ನಿಮಗೆ ಲೋಗ್ ಬೇಕಾ ಹೈಗೆ ಬೇಕಾ ಅಂತ ನೀವು ಹಾಕ್ಕೊಳ್ಬೇಕಾಗತ್ತೆ, ಅಡ್ಜಸ್ಟೇಬಲ್. ಇದು ಬಂದು tractor ಏನಾದ್ರು ತುಂಬ ಕಚ್ಕೊಬಿಟ್ಟಿದೆ ಒದ್ದೆ ಗದ್ದೆಲಿ ಅಂದರೆ, ಸೊ ಜಸ್ಟ್ ಈ ಥರ ಪುಷ್ ಮಾಡಿದ್ರೆ tractor ಸ್ವಲ್ಪ ನಿಮಗೆ ಪುಷ್ ಕೊಡುತ್ತೆ ಎದ್ದೇಳೋದಕ್ಕೆ. ಗೇರ್ ಕೊಟ್ಟಿದ್ದಾರೆ ಇಲ್ಲಿ, ಒಂದು ರಿವರ್ಸ್, 1, 2 ಮತ್ತು ಹಿಂದೆ 3. ಇದು ಬಂದು ಗೇರ್ ಆಯಿಲ್. ಸೊ ಇಲ್ಲೇ ಹೈಡ್ರಾಲಿಕ್ ಬರುತ್ತೆ. ಇದು ಹೈಡ್ರಾಲಿಕ್ಕು ಎಷ್ಟು ಕೆಪಾಸಿಟಿ ಸ್ಪೀಡ್ ಎತ್ತಬೇಕು, ಸ್ಲೋ ಎತ್ತಬೇಕು. ಸೊ ಇದು ರೈಟಿಗೆ ಟರ್ನ್ ಮಾಡಿದ್ರೆ ಸ್ಪೀಡು, ಲೆಫ್ಟಿಗೆ ಟರ್ನ್ ಮಾಡಿದ್ರೆ ಸ್ಲೋ. ಸೊ ಇದು ನಾನು ಮೀಡಿಯಮ್ ಆಗಿ ಸ್ವಲ್ಪ ಸ್ಪೀಡಾಗಿ ತಿರುಗಿಸಿದ್ದೀನಿ. ಆ್ಯಂಡ್ ಈ ಕಡೆದು ಬಂದರೆ ನಿಮಗೆ ಇಲ್ಲೊಂದು ನ್ಯೂಟ್ರಲ್ ಇದೆ, 1 ಮತ್ತು 2. ಇದು ಏನಕ್ಕಪ್ಪ ಅಂದರೆ ಕಲ್ಟಿವೇಟ್ರ್ ರೋಟಿವೇಟ್ರ್ ಮೂವ್ ಆಗೋ ಟೈಮಲ್ಲಿ ಮಾತ್ರ. ಗೇರ್ಸ್ ಬಂದು ಫಾರ್ವರ್ಡ್ ನಿಮಗೆ 6 ಸಿಗುತ್ತೆ. ಹೇಗಣಪ್ಪ ಅಂದರೆ ಇಲ್ಲಿ 3 ಗೇರ್ಸ್ ಕೊಟ್ಟಿದ್ದಾರೆ. ಲೋ ಅಲ್ಲಿ ನಿಮಗೆ 3 ಹೋಗುತ್ತೆ, ಹೈಯಲ್ಲಿ ನಿಮಗೆ 3 ಹೋಗುತ್ತೆ. ಸೊ that 6 ಅಂತ. ರಿವರ್ಸಲ್ಲಿ 2 ಕೊಟ್ಟಿದ್ದಾರೆ, ಹೈಯಲ್ಲೊಂದು ಲೋ ಅಲ್ಲೊಂದು ಅಂತ. ಸೊ ಟೋಟಲಾಗಿ ನಿಮಗೆ 6 + 2 ಅಂದರೆ 8 ಗೇರ್ ಸಿಗುತ್ತೆ, ಫ್ರಂಟು ಬ್ಯಾಕ್ ಎರಡು ಸೇರಿ. ಮತ್ತು ಈ ಸೈಡ್ ಬಂದರೆ ಕ್ಲಚ್ ಅಷ್ಟೇ. ಸೊ ಹಿಂದೆ ಬರೋದಾದರೆ ಇದು ಕೂಡ ಟ್ರಾಲಿ ಎಳೆಯೋದಕ್ಕೆ ಇದು ನೀವು ಎಕ್ಸ್ಟ್ರಾ ಫಿಟ್ಟಿಂಗ್ಸಲ್ಲಿ ಹಾಕ್ಸ್ಕೊಳ್ಬೇಕಾಗತ್ತೆ ನಿಮ್ಮ ವೆಲ್ಡಿಂಗ್ ಶಾಪ್ಸ್ಗಳಲ್ಲಿ. ಸೊ ಇಲ್ಲಿ ಟ್ರಾಲಿ ಹಾಕುವಂಥದ್ದು. ಇದು ಹೈಡ್ರಾಲಿಕ್ ಪೈಪು. ಮತ್ತು ಇದು ಬಂದರೆ ಚಾರ್ಜಿಂಗ್ ಪೋರ್ಟ್ ಕೊಟ್ಟಿದ್ದಾರೆ. ಇದು ಸೀರಿಯಸ್ಲಿ 100ಗೆ 200% ಯಾವುದೇ ಕಾರಣಕ್ಕೂ ಯೂಸ್ ಆಗೋದಿಲ್ಲ. ಅದು ಬಿಟ್ಟರೆ ಎಲ್ಲ ವೈರ್ಸ್ ಕೊಟ್ಟಿದ್ದಾರೆ. ಇದೆಲ್ಲ ಒಳಗೆ ಕವರ್ ಮಾಡಬೇಕು ಅಂತ ನಾನು ಅನ್ಕೋತೀನಿ. ಈ ಥರ ಅಜೀಬ್ ಅಜೀಬಾಗೆಲ್ಲ ಕೊಡಬಾರ್ದು. ಮತ್ತು ಈ ಥರ ಸೀಟ್ ಇರ್ತಿದ್ರೆ ನಿಮ್ಗೆ ಇಲ್ಲಿ ಸಣ್ಣ ಪುಟ್ಟ ಟೂಲ್ಸ್ ಏನಾದ್ರು ಮಡಿಕೊಳ್ಳೋದಕ್ಕೆ ಯೂಸ್ ಆಗುತ್ತೆ. ನಾನು ಕ್ಲೋತ್ ಮಡಗಿದ್ದೀನಿ ಸದ್ಯಕ್ಕೆ. ಸೊ ಇದು ಈ ಥರ ಲಾಕ್ ಬೇಕಾದರೆ ನೀವು ಈ ಕಡೆಯೂ ಇನ್ನೂ ಒಂದು ಲಾಕ್ ಹಾಕ್ಕೊಳ್ಬೋದು. ಶಾಕ್ ಅಬ್ಸರ್ವ್ ಸೀಟ್ ಕೂಡ ತುಂಬ ಚೆನ್ನಾಗಿದೆ, ಫ್ಲೆಕ್ಸಿಬಲ್ ಆಗಿ, ಯಾವುದೇ ಥರ ನಿಮಗೆ ಸ್ಟ್ರೆಸ್ ಆಗೋದಿಲ್ಲ ಓಡಿಸ್ಬೇಕಾದ್ರೆ. ಸೊ ಹಿಂದೆ ಆಗಲೇ ತೋರಿಸ್ದಂಗೆ ನ್ಯೂಟ್ರಲ್ ಕಲ್ಟಿವೇಟರ್ ರೋಟಿವೇಟ್ರದ್ದು ಅದು ಇಲ್ಲಿ ಕೊಡ್ತಾಯಿದ್ದಾರೆ, ಅದು ರನ್ ಆಗುತ್ತೆ. ನೀವು ಕಲ್ಟಿವೇಟರ್ ರೋಟಿವೇಟ್ರ್ ಫಿಟ್ ಮಾಡೋ ಟೈಮಲ್ಲಿ ಇದನ್ನು ಬಿಚ್ಚೆ ಅದಕ್ಕೆ ಹಾಕಬೇಕಾಗತ್ತೆ. ಸೊ ಅದೊಂದು ಕೆಲಸ ಇರುತ್ತೆ. ಇದು ಬಂದು ಡಾಬರ್ ರಾಡ್, ನಿಮ್ಗೆ ಎಕ್ಸ್ಟ್ರಾ ಬೇಕಾದ್ರೆ ಹಾಕ್ಸ್ಕೊಳ್ಬೋದು. ಅದು ಬಿಟ್ಟರೆ ನಾರ್ಮಲ್ ಹೈಡ್ರಾಲಿಕ್ ಲಿಫ್ಟ್ ಇದು. ಆ್ಯಂಡ್ ಹಿಂದೆ ನಂಬರ್ ಪ್ಲೇಟ್ಸ್ ಬರುತ್ತೆ, ಅದಕ್ಕೆ ಎಕ್ಸ್ಟ್ರಾ ಲೈಟ್ಸ್ ಕೊಟ್ಟಿದ್ದಾರೆ. ಆ್ಯಂಡ್ ಹೈಡ್ರಾಲಿಕ್ ಎಷ್ಟು ವೆಯ್ಟ್ ಎತ್ತುತ್ತೆ ಅಂತ ಏನಾದರೂ ನನ್ನ ಕೇಳೋದಾದರೆ, ಆಲ್ಮೋಸ್ಟು ಟ್ರ್ಯಾಲಿನ ನೀವು ಫಿಟ್ ಮಾಡಿದ್ರೆ 3 ಟನ್ ಕೆಪಾಸಿಟಿ ಕಂಪ್ನಿಯವ್ರು ಹೇಳಿದ್ದಾರೆ. ಸೊ ನಾರ್ಮಲಾಗಿ ಎಲ್ಲರೂ 4, 4.5 ಟನ್ವರೆಗೂ ಹೊಡಿತಾರೆ, ಏನೂ ಪ್ರಾಬ್ಲಮ್ ಆಗೋದಿಲ್ಲ. ಇಂಜಿನ್ಗೆ ಸ್ವಲ್ಪ ಹೀಟ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಸೊ ಇದು ಬಂದು ರೈಟ್ ಸೈಡ್ ಕೊಟ್ಟಿದ್ದಾರೆ. ಸೊ ಏನಿಲ್ಲ, ಇದು ಬಂದು PC ಮತ್ತು DC ಅಂತ. PCನ ನೀವು ನಾರ್ಮಲಾಗಿ ಯೂಸ್ ಮಾಡಬೇಕು. ಸೊ ಇಲ್ಲಿ ಹೈಡ್ರಾಲಿಕ್ ಎತ್ತಬೇಕು ಅಂದರೆ ಸೊ ಒಂದ್ಸರಿ ಆನ್ ಮಾಡಿ ನಿಮಗೆ ತೋರಿಸ್ತೀನಿ. ಆನ್ ಮಾಡೋದಕ್ಕೆ ಮುಂಚೆ ನ್ಯೂಟ್ರಲಲ್ಲಿ ಇರಬೇಕು, ಆಗಲೇ ಗಾಡಿ ಸ್ಟಾರ್ಟ್ ಆಗೋದು. ಸೊ ನೀವು ನೋಡಿದ್ರಿ ಫ್ಯಾನ್ ರನ್ ಆಗ್ತಾಯಿದೆ. ಫ್ಯಾನ್ ರನ್ ಆದಮೇಲೆ ಹೈಡ್ರಾಲಿಕ್ ಇಲ್ಲಿ ಎತ್ತೀನಿ, ನೀವು ನೋಡ್ತಾ ಇರ್ಬೋದು ಮೇಲಕ್ಕೆ ಬಂತು. ಆ್ಯಂಡ್ ಇದು ಬಂದು ಎಮರ್ಜೆನ್ಸಿ ಕೇಸಲ್ಲಿ ಇದನ್ನ ಜಾಸ್ತಿ ಯೂಸ್ ಮಾಡಬಾರ್ದು. ಮತ್ತೆ ಬಿಟ್ಟರೆ ಆರಾಮಾಗಿ ಕೆಳಗಡೆ ಹೋಗುತ್ತೆ. ಇದು ಅವಾಗವಾಗ ಕ್ಲೀನ್ ಮಾಡ್ಕೊಳ್ಬೇಕು. ಇದು ಬಂದು ಏರ್ ಫಿಲ್ಟರ್, ಸಿಂಪಲ್ಲಾಗಿ ಇದನ್ನು ರಿಮೂವ್ ಮಾಡಿ. ಇದು ಕಾಮನಾಗಿ ಎಲ್ಲರಿಗೂ ಗೊತ್ತಿರುತ್ತೆ, ಬಟ್ ಹೊಸಬ್ರು ಯಾರು ಈ ವಿಡಿಯೋ ನೋಡ್ತಿದ್ರೆ ಕ್ಲೀನಾಗಿ ಅರ್ಥ ಆಗಲಿ ಅಂತ ಪ್ರತಿಯೊಂದು ಡೀಟೇಲಲ್ಲಿ ತೋರಿಸ್ತಾ ಇದ್ದೀನಿ. ಸೊ ಈ ಥರ ಇದು ರಿಮೂವ್ ಆಗುತ್ತೆ. ರಿಮೂವ್ ಆದಮೇಲೆ ಇದು ಏರ್ ಫಿಲ್ಟರ್, ನೋಡಿ ಧೂಳೆಲ್ಲ ಕೂತಿದ್ದಲ್ಲ, ಇದನ್ನು ಕ್ಲೀನ್ ಮಾಡ್ಕೊಳ್ಬೇಕು. ಹಂಗಿದ್ರೆ tractor ಲೈಫ್ ಚೆನ್ನಾಗಿರುತ್ತೆ. ಆ್ಯಂಡ್ ಇದು ಬಿಟ್ಟರೆ ನಾನು ಆಗಲೇ ಹೇಳ್ದಂಗೆ 3 ಸಿಲಿಂಡ್ರ್ ಇಲ್ಲಿ ಕೊಟ್ಟಿದ್ದಾರೆ. ಇದು 1, 2 ಮತ್ತು 3, 3 ಸಿಲಿಂಡರ್ಸ್ ನೀವು ಅಲ್ಲಿ ನೋಡ್ಬೋದು. ಫ್ರೆಂಡ್ಸ್, ಇನ್ನು ಮೈಲೇಜ್ ಕಡೆ ಬರೋದಾದರೆ ಒಂದು ಗಂಟೆಗೆ 1.5 ಲೀಟ್ರ್ ಡೀಸೆಲ್ ಕುಡಿಯುತ್ತೆ ಅಂತ ಕಂಪ್ನಿಯವ್ರು ಹೇಳಿದ್ದಾರೆ. ಆ್ಯಂಡ್ ರೋಡ್ ವೈಸ್ ನಿಮಗೆ ಮೈಲೇಜ್ ಲೆಕ್ಕದಲ್ಲಿ ಹೇಳಬೇಕು ಅಂತ ಇದ್ದರೆ, ಸೊ ನಿಮಗೆ ಒಂದು ಲೀಟ್ರಿಗೆ 18ರಿಂದ 20 ಕಿಲೋಮೀಟ್ರ್ ಮೈಲೇಜ್ ಕೊಡುತ್ತೆ ಅಂತ ನಾನು ಹೇಳ್ತೀನಿ. ಸೊ ಅದು ನನ್ನ ಪರ್ಸ್ನಲ್ಲಾಗಿ ನಾನು ಟೆಸ್ಟ್ ಮಾಡಿದ್ದು. ನನಗೆ ಬೆಸ್ಟ್ ಪಾರ್ಟ್ ಏನಪ್ಪ ಅನಿಸಿದ್ದು ಅಂದರೆ, ಇವೆರಡು LED headlights ತುಂಬ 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 ಸಖತ್ತಾಗಿ ಬರುತ್ತೆ. ಅದು ನನಗೆ ತುಂಬ ಖುಷಿ ಆಯಿತು ಬೇರೆ ಟ್ರ್ಯಾಕ್ಟರ್ಗಳಿಗೆ ಹೋಲಿಸ್ಕೊಂಡ್ರೆ. ಅದೊಂದು ನನಗೆ ತುಂಬ ಪ್ಲಸ್ ಪಾಯಿಂಟ್ ಅಂತ ಅನ್ನಿಸ್ತು. ಎಲ್ಲನೂ ಹೇಳಿದ ಮೇಲೆ ಲಾಸ್ಟಲ್ಲಿ ಪ್ರೈಸ್ ಹೇಳಬೇಕು. ಸೊ ಪ್ರೈಸ್ ಬಂದು 3,20,000 ರುಪೀಸ್ ಇದ್ರದ್ದು tractor ಆನ್ ರೋಡ್ ಪ್ರೈಸ್ ಬರುತ್ತೆ. ಟ್ರ್ಯಾಲಿಯ ಪ್ರೈಸ್ ಬಂದು 1,25,000 ಆಗುತ್ತೆ ಹೈಡ್ರಾಲಿಕ್ಗೆ. ವಿತೌಟ್ ಹೈಡ್ರಾಲಿಕ್ಗೆ ನನಗೆ ಗೊತ್ತಿಲ್ಲ, ಅದು ಆಲ್ಮೋಸ್ಟ್ 1 ಲ್ಯಾಕ್ ಹತ್ರ ಆಗ್ಬೋದು. ಇದು ಬಂದು ಚಿಕ್ಕ ಟ್ರ್ಯಾಲಿ, ಚಿಕ್ಕ ಟ್ರ್ಯಾಕ್ಟ್ರಿಗೆ ಚಿಕ್ಕ ಟ್ರ್ಯಾಲಿನೇ ಹಾಕ್ಕೊಳ್ಬೇಕು. ಸೊ ಬೆಸ್ಟ್ ಅಂತ ಹೇಳ್ತೀನಿ. ಈ ಟ್ರ್ಯಾಲಿಗೆ ನಾವು 3 ಸೈಡ್ ಕೂಡ ರಿಮೂವ್ ಮಾಡೋದಕ್ಕೆ ನಾವು ಎಕ್ಸ್ಟ್ರಾ ಹಾಕ್ಸ್ಕೊಂಡಿದ್ದೀವಿ. ಲೈಕ್ ನೀವು ನೋಡ್ಬೋದು, ನಾನು ರಿಮೂವ್ ಮಾಡಿ ತೋರಿಸ್ತೀನಿ. ಆ್ಯಂಡ್ ಎಕ್ಸ್ಟ್ರಾ ಪೋಲ್ಸ್ ಕೂಡ ಹಾಕ್ಸಿದ್ದೀವಿ ಸೇಫ್ಟಿ ಪರ್ಪಸ್ಗೆ ಅಂತ. ಸೊ ಈ ಥರ ಇದನ್ನು ರಿಮೂವ್ ಮಾಡ್ಬೋದು.
ಸೊ 3 ಸೈಡ್ಸು ಈ ಕಡೆ, ಅಲ್ಲಿ ಮತ್ತು ಅಲ್ಲಿ ನೀವು 3 ಕಡೆಯೂ ರಿಮೂವ್ ಮಾಡ್ಬೋದು. ಸೊ ಗೈಸ್, tractor ಬಗ್ಗೆ ಹೇಳಿದೆ, ಟ್ರಾಲಿ ಬಗ್ಗೆ ಹೇಳಿದೆ. ಈಗ ನೆಕ್ಸ್ಟು ಕಲ್ಟಿವೇಟರ್ ಮತ್ತು ಇದು ಬಂದು ರೋಟಿವೇಟರ್. ಸೊ ಇವೆರಡೂ ಬಂದು ಚಿಕ್ಕ ಟ್ರ್ಯಾಕ್ಟರ್ಗಳಿಗೆ ಅಂದರೆ ಮಿನಿ ಟ್ರ್ಯಾಕ್ಟರ್ಗಳಿಗೆ ಹಾಕಿದ್ದಾರೆ. ಕಲ್ಟಿವೇಟ್ರ್ ಬಂದು 5 ಬ್ಲೇಡ್ ಕೊಟ್ಟಿದ್ದಾರೆ, ಮುಂದೆ 2 ಹಿಂದೆ 3. ತುಂಬ ವಜನ್ ಇದೆ ಅಂತಲೇ ಹೇಳ್ಬೋದು, ತುಂಬ ತೂಕ ಇದೆ. ಮತ್ತು ರೋಟಿವೇಟ್ರೂ ಅಷ್ಟೇ, ಇದು ಬಂದು ದುರ್ಗಾ ಕಂಪ್ನಿಯಿಂದ ನೀವು ನೋಡ್ತಾ ಇರ್ಬೋದು. ಇದು ಕೂಡ ತುಂಬ ಕೆಪಾಸಿಟಿನೇ ಹೊಂದಿದೆ. ಈ ಕಲ್ಟಿವೇಟ್ರ್ ಪ್ರೈಸ್ ಬಂದು ಇದು ಬಂದು 30,000 ಅಥವಾ ಹತ್ತತ್ರ ಆಗುತ್ತೆ. ಆ್ಯಂಡ್ ಇದು ಬಂದು ಒಂದು 60,000 ಹತ್ರ ಆಗುತ್ತೆ. ಆ್ಯಂಡ್ ರೋಟಿವೇಟ್ರಿಗೆ ಇಲ್ಲಿ ಕೂಡ ಆಯಿಲ್ ಹಾಕಬೇಕು. ಸೊ ಎಸ್ ಮೂರದ್ದು ಇನ್ಫಾರ್ಮೇಷನ್ ಕೊಟ್ಟಿದ್ದೀನಿ ಅಂತ ಅನ್ಕೋತೀನಿ. ನಿಮ್ಗೆ ಯಾವುದೇ ಥರ ಡೌಟ್ಸ್ ಇದ್ದರೆ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನಿಮ್ಮ ಎಲ್ಲ ಕಮೆಂಟ್ಸ್ಗೂ ನಾನು ರಿಪ್ಲೈ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಆ್ಯಂಡ್ ನಾನೇನಾದ್ರು ವೀಡಿಯೋ ಮಧ್ಯದಲ್ಲಿ ಮಿಸ್ ಮಾಡಿರೋಂಥದ್ದು ಯಾವ್ದಾದ್ರು ಇದ್ದರೆ ನೀವು ನನಗೆ ತಿಳಿಸಿ, ಅದನ್ನು ಕೂಡ ಆ್ಯಡ್ ಆನ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ.
ಸೊ ಗೈಸ್, ನೋಡಿದ್ರಲ್ಲ VST 18.5 HP mini ಟ್ರ್ಯಾಕ್ಟರ್ದು mini details ಮತ್ತು ಹಿಂದೆ ಬಂದು ಟ್ರಾಲಿ, ಅಲ್ಲಿ ರೋಟಿವೇಟರ್, ಕಲ್ಟಿವೇಟರ್ ತುಂಬ ಕ್ಲೀನಾಗಿ ಎಕ್ಸ್ಪ್ಲೈನ್ ಮಾಡಿದ್ದೀನಿ ಅಂತ ಅನ್ಕೋತೀನಿ. ಈ video ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಇನ್ನೂ ನೀವು ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಸೊ ಮತ್ತೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಕೀಪ್ ಟ್ರ್ಯಾಕಿಂಗ್.